ದಸರಾ ವಿಚಾರಕ್ಕೆ ಸರ್, banu mushtaq ಅವ್ರನ್ನ ರಾಜ್ಯ ಸರ್ಕಾರ ಆಯ್ಕೆ ಮಾಡಿರ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಏನು?
ನಾವೆಲ್ಲರೂ ಇದರ ಸ್ವಾಗತವನ್ನು ಮಾಡ್ತೀವಿ. ಖ್ಯಾತ ಬರಹಗಾರ್ತಿ, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸಾಹಿತ್ಯ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಕನ್ನಡ ಒಂದು ಸಾಹಿತ್ಯ, ಕನ್ನಡ ಒಂದು ಭಾಷೆಗೆ ಕೊಡುಗೆ ಅಪಾರವಾದದ್ದು. ಜೊತೆಗೆ ಒಂದು ಸಾಮಾಜಿಕ ಹೋರಾಟವನ್ನು ಕೂಡ ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ. ಮುಸ್ಲಿಂ ಮಹಿಳೆಯರಿಗೆ ಸಾಮಾನ್ಯವಾದಂತಹ ಹಕ್ಕು ಕೊಡಬೇಕಾಗಿದೆ, ಮಸೀದಿಗೆ ಅವರಿಗೆ ಪ್ರವಾಸವನ್ನು ಕೊಡಬೇಕಾಗಿರೋ ದೃಷ್ಟಿಯಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಸಾಮಾಜಿಕ ಒಂದು ಬಹಿಷ್ಕಾರನೂ ಕೂಡ ಎದುರಿಸಿರುವಂಥದ್ದು ಒಬ್ಬರು ಮಹಿಳೆಯರಾಗಿರೋ ಕಾರಣಕ್ಕಾಗಿ. ಇಂಥ ಸಾಮಾಜಿಕ ಹೋರಾಟ, ಕನ್ನಡ ಭಾಷೆ ಸಾಹಿತ್ಯಕ್ಕಾಗಿ ನೀಡಿರುವಂಥ ಕೊಡುಗೆ ದೃಷ್ಟಿಯಲ್ಲಿ ನಾವು ಅವರಿಗೆ ಸ್ವಾಗತವನ್ನು ಮಾಡ್ತೀವಿ.
ಬಿಜೆಪಿಯ ನಾಯಕರೇ ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾರೆ, ಧರ್ಮವನ್ನ ಪೂಜೆ ಮಾಡಲ್ಲ, ಅವ್ರು ಎಲ್ಲಿಂದ ಬಂದಿರ್ತಾರೆ, ಅದೆಲ್ಲ ಹಿನ್ನೆಲೆಯನ್ನು ನೋಡಿ ಸರ್ಕಾರ.
ಸರ್ಕಾರಿ ಕಾರ್ಯಕ್ರಮದಲ್ಲಿ ಪೂಜೆ ಒಂದು ಏನು ಇಲ್ವೇ ಇಲ್ಲ. ಇದು ಜಾತ್ಯತೀತ ಒಂದು ವ್ಯವಸ್ಥೆ. ಅವರು ಇದು ಧಾರ್ಮಿಕ ಕಡೆ ಎಲ್ಲ ನಾವು ವೈಯಕ್ತಿಕವಾಗಿ ನಮ್ಮ ನಮ್ಮ ಮನೆಯಲ್ಲಿ ಮಾಡ್ಕೋತೀವಿ. ಸರ್ಕಾರಕ್ಕೆ ಇದು ಒಂದು ಉತ್ಸವ. ಸೊ ಅವರು ಮಾಡೋಂಗಿದ್ರೆ ಮಾಡ್ಕೊಳ್ಳಿ. ಅದು ಪ್ರಾಮಾಣಿಕವಾದಂತಹ ಒಂದು ಹೇಳಿಕೆ. ನಾನೇನು ಅದರ ವಿರೋಧ ಏನು ಕೂಡ ಇಲ್ಲ. ಆದ್ರೆ ನನ್ನ ಕಡೆಯಿಂದ ಏನು ಆ ಥರ ಏನು ಅನುಮಾನ ಇಲ್ಲ.